ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ ಫೈವ್ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ ಆರ್ ಫೈವ್ ನ್ಯೂಸ್ Nammora Suddiಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿರಿ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗಳ ಕಾಮಗಾರಿಯ ಭ್ರಷ್ಟಾಚಾರ ಮಾಡಿರುವ ಯಾವುದೇ ಅಧಿಕಾರಿಗಳಿಗೂ ಹಾಗೂ ಕೆಳ ಹಂತದ ಅಧಿಕಾರಿಗಳಿಗೆ ಯಾವುದೇ ತೆರನಾದ ಗೌರವ ನೀಡದ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಉದ್ಯೋಗ ಖಾತ್ರಿ ಯೋಜನೆಯ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕನಾದ ಸಂಗನಗೌಡ ಅಂದ್ರಾಳನ ಭ್ರಷ್ಟಾಚಾರದ ಮತ್ತು ಲಂಚಾವತಾರದ ಮುಖವಾಡವನ್ನು ನಮ್ಮ ಆರ್ ಫೈವ್ ನ್ಯೂಸ್ Nammora Suddiಯ ರಾಮದುರ್ಗ ತಾಲೂಕಿನ ವರದಿಗಾರ ಪ್ರವೀಣ್ ಕೆ ವಂಟಿಗೋಡಿ ಅವರು ಲಂಚಾವತಾರಕ್ಕೆ ಒಳಗಾದ ಮತ್ತು ಭ್ರಷ್ಟಾಚಾರದಿಂದ ಬಳಲುತ್ತಿರುವ ವ್ಯಕ್ತಿಗಳೊಡನೆ ಹಾಗೂ ಅಧಿಕಾರಿಗಳೊಂದಿಗೆ ಮಾತಾಡಿರುವ ಹಾಗೂ ಅವರು ತಿಳಿಸಿರುವ ವಿಷಯಗಳ ಬಗ್ಗೆ ಈಗ ಆರ್ ಫೈವ್ ನ್ಯೂಸ್ Nammora Suddiಯ ಈ ವರದಿಯಲ್ಲಿ ನೋಡೋಣ ಬನ್ನಿರಿ.
C M Malagi, panchayat P D O, ಗ್ರಾಮ ಪಂಚಾಯತಿ ಚುಂಚನೂರ. ಈಗ ಎಲ್ಲ ಬಿಲ್ಗಳೆಲ್ಲ ತಯಾರಾಗಿ ಆ, ತಾಲೂಕು ಪಂಚಾಯತಿಗೆ ಸಬ್ಮಿಟ್ ಮಾಡಿದೀವಿ. ಅಲ್ಲಿಂದ ಕೆಲವೊಂದಷ್ಟು ಬಿಲ್ಗಳ ಎಫ್ ಟಿ ಒ ಆಗಿದಾವ್ರಿ. ಇನ್ನೂ ಒಂದಷ್ಟು ಬಿಲ್ಗಳದ ಎಫ್ ಟಿ ಒ ಆಗ್ಬೇಕಾಗೈತಿ. ಅವು ತದನಂತರ ಎಫ್ ಟಿ ಒಗಳನ್ನ ಜನರೇಟ್ ಮಾಡಾಕ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗೆ ಸಲ್ಲಿಸಿದೀವಿ. ಅಲ್ಲಿಂತ್ರ ಅವರು ನಮ್ಗೆ ಎಫ್ ಟಿ ಒ ಮಾಡಾಕ ಅವಧಿ ಪರ್ಮಿಷನ್ ಕೊಟ್ರ, ಪರವಾನಗಿ ಕೊಟ್ರ ಅವನ್ನ ನಾವು ಆ, ಮುಂದುವರೆದ ಎಫ್ ಟಿ ಒ ಮಾಡಿಸಿ ಪೇಮೆಂಟ್ ಮಾಡೋ ಹಂತಕ್ಕ ಬರ್ತೀವಿ.
ಸರ್, ಈಗ ಒಂದಿಷ್ಟು ಸಪ್ಲೈಗಳ ಪೆಂಡಿಂಗ್ ಉಳ್ದಾವ ಅಂತ ಹೇಳಿದ್ರಿ ಸರ್, ಬಾಕಿ ಉಳ್ದಾವ ಅಂತ ಹೇಳಿದ್ರಿ. ಅವು ಯಾವ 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 ವರ್ಷದ ಬಾಕಿ ಉಳ್ದಾವ ಸರ್? ಎಷ್ಟನೇ ಇಸ್ವಿ ಉಳ್ದಾವ?
ಅವು ಇಪ್ಪತ್ ಇಪ್ಪತ್ತು, ಇಪ್ಪತ್ತೊಂದ, ಇಪ್ಪತ್ತೊಂದು, ಇಪ್ಪತ್ತೆರಡು ಹಿಂಗ ಹಳಿ ಓಲ್ಡ್ ಉಳ್ದಾವ್ರಿ. ಈಗ ಅವರ ಸಪ್ಲೈ ಬಿಲ್ಗಳನ್ನ ಇಪ್ಪತ್ತು ಇಪ್ಪತ್ತೊಂದರಿಂದ ಬಾಕಿ ಉಟ್ಕೊಂಡ್ ಕುಂತಾರ್ರಿ.
ಸರ್, ಇಪ್ಪ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂದ್ರೆ ಈಗ ಎರಡು ಮೂರು ವರ್ಷ ಸರ್.
ನಾಲ್ಕು ವರ್ಷ. ಹ್ಮ್ ಅದು ನಾನಾ ತರದಿಂದ ಸಾಮಗ್ರಿ ವೆಚ್ಚ ಸರ್ಕಾರದಿಂದ ಬಂದಿದ್ರು ಸಹಿತ ತಾಲೂಕ ಪಂಚಾಯತ್ ಒಳಗಾಗ್ಲಿ ಅಥವಾ ನಮ್ಮ ಗ್ರಾಮ ಪಂಚಾಯತ್ ಒಳಗಾಗ್ಲಿ ಆ ಸ್ವಲ್ಪ ಸ್ವಲ್ಪ ದಿವಸವು ಪೆಂಡಿಂಗ್ ಉಳ್ಕೊಂತ ಉಳ್ಕೊಂತ ನಾವು ಗ್ರಾಮ ಪಂಚಾಯತ್ ಅಂದ್ರ ಸ ಎಲ್ಲಾ ಕಾಗದ ಪತ್ರಗಳನ್ನ ತಾಲೂಕ ಪಂಚಾಯತಿಗೆ ಸಬ್ಮಿಟ್ ಮಾಡಿದೀವಿ.
ಅಲ್ಲಿಂದ ಇಲ್ಲಿವರೆಗೂ ಎರಡ್ ಸಲ ಸಪ್ಲೈ
ಅಲ್ಲಿಂತ್ರ ಪೇಮೆಂಟ್ ಮಾಡಕ್ ನಮಗ್ ಅವಕಾಶ ಕೊಡ್ಬೇಕಾಗಿತ್ತು.
ಅದು ಕರೆಕ್ಟ್ ಏನ್ ನಿಮ್ ಕಡೆಯಿಂದ ಪ್ರಾಬ್ಲಮ್ ಇದೆ ಸರ್, ತಾಲೂಕ್ ಪಂಚಾಯತ್
ಇಲ್ಲ, ತಾಲೂಕಾ ಪಂಚಾಯತ್ ಅಂದ್ರೆ ಸ್ವಲ್ಪ ಕಾರಣಾಂತರ ಅವ್ರು ಯಾವ ಕಾರಣಕ್ಕಾಗಿ ಉಳ್ಸಿದಾರೋ ಗೊತ್ತಾಗ್ಲಿಲ್ರಿ. ಅಲ್ಲಿ ಎ ಡಿ ಸರ್ ಅದಾರ.
ಸಪ್ಲೈ ಉಳಿಬೇಕಾದ್ರೆ ಪಂಚಾಯತಿ ಕಾರಣ ಸರ್, ತಾಲೂಕ್ ಪಂಚಾಯತಿ?
ತಾಲೂಕಾ ಪಂಚಾಯತ್ ಒಳಗ ಗೂಗಲ್ ಫಾರ್ಮ್ ತುಂಬೋದ್ರೊಳಗ ಅಲ್ಲಿ ಉಳಿಯತ್ತಾರ. ಈ ನಮ್ಮ ಸ ಇವರೆಲ್ಲ ಸಿಬ್ಬಂದಿಗಳೆಲ್ಲ ನಾವು ಹೋಗಿ ಮಾಹಿತಿ ಕೊಟ್ಟಿದೀವಿ. ಕೊಟ್ಟ.
ಮಂದಿ ಕಟ್ ಅಂತ ನಮ್ಮ ಪಂಚಾಯತಿ ಅವ್ರು ಹೇಳಿ ಸರ.
ಕಟ್ ಅಂತ ಯಾರಿಗಿದಾರ್ರಿ?
ಬಿಲ್ ಮಾಡ್ಬೇಕನ್ನೋಕನ ಅವ್ರು ನಮ್ಮ ಪಂಚಾಯತಿಗೆ ಒಮ್ಮೆ ಖುದ್ದಾಗಿ ಅವ್ರನ್ನ ಕರೆಸಿದಾಗ, ಈಗ ದನ ಸಡ್ ಮಾಡಬೇಡ್ರಿ ಹೆಡ್ಡ ಪೇಡ ಅಂತ ಅವರ ಖುದ್ದಾಗಿ ನಮ್ಮ ಪಂಚಾಯತಿಗೆ ಬಂದು ಹೇಳಿ ಹೋದ್ರು. ಏನು ದುಡ್ಡರ ಕೊಟ್ರು ಮಾಡ್ತಾನ ಅನ್ನುವಂತ ಮಾತು ಹೇಳವಲ್ಲ, ಬಿಟ್ಟು ಬಿಡುವಲ್ರಿ ಅವ್ರು.
ಒಂದು ನೂರು ಬರೀ ಹೋಗ್ಯವು ಸರ್ ನಮ್ಮ ಪಂಚಾಯತಿ ವತಿಯಿಂದ. ನಾವು ಒಂದು ಕೆಲಸ ಮಾಡಿಕೊಟ್ಟಿಲ್ರಿ ಅವ್ರು. ಬರೀ ದಿನ ಪಾಯಿಲ್ ಅತ್ತಾಗಿ ನಿತ್ತಾಗಿ ಕಿತ್ತಾಕೋದು, ಇತ್ತಾಗಿ ಅತ್ತಾಗಿ ಕಿತ್ತಾಕೋದು, ಇದ ಒಂದ ದಂಧೆಗೆ ಶುರು ಆಗಿಬಿಟ್ಟೈತ್ರಿ.
ಈಗ ಪಬ್ಲಿಕ್ ಏನಾರ ಸವಲತ್ತು ಸಿಕ್ಕಾವಿಲ್ಲ?
ಯಾರೂ ಇಲ್ರಿ ಸರ. ಪಾಪ ಕಟ್ಕೊಂಡ್ ನಾನು ಕಟ್ಕೊಂಡಿದ್ದೂನ ಎಂಬತ್ತು ಪಾಯಿಲ್ ಹಂಗ ಉಳ್ದವ್ರಿ ಅವು ಪಂಚಾಯತಿ ಒಳಗ. ಆಲ್ರೆಡಿ ಅವಕುರುವ ಬಿಲ್ ಇಲ್ರಿ.
ಸಿದ್ದರಾಯ ಹೊಸಮನಿ ಮಾತಾಡೋದು ಕಟ್ಕೊಳ್ಳಿಂದ. ರೈತರು ಎರೆಹುಳಿ ತೊಟ್ಟಿ, ಗೊಬ್ಬರ ಇವು ಮತ್ತ ಕೃಷಿ ಹೊಂಡ, ಬದು ನಿರ್ಮಾಣ ಯಾವ್ದು ಯಾವ ತರ ಅದು ಕ್ರಿಯಾಯೋಜನೆ ಆದ್ರೂ ಒಂದು ಬಿಲ್ ಮಾಡಾಕ್ತಿರಲ್ಲ. ರೈತರು ಬಂದ್ ಬಂದು ಪಂಚಾಯತಿಗೆ ಬಿಲ್ ಯಾಕೆ ಮಾಡವಲ್ಲ ಅಂತ ಕೇಳಿರು. ನಾವ್ ಹೇಳ್ತೀವಿ ಪಂಚಾಯತಿಯಿಂದ ಆಗ್ಯಾವ ಅಂತ ಅನ್ಕೂಲಿ ಆಗ್ಯಾವ, ಆ ಕೆಲ ಕಟ್ಟಿ ಎಲ್ಲ ಮುಗ್ಸ್ಯಾರ. ಹೊಳ್ಳಿ ಅವರು ಹೊಳ್ಳಿ ಬಿಲ್ ಮಾಡಾಕ್ತಾ ಇರಲ್ಲ. ಎರಡೆರಡು ಮೂರ್ ಮೂರ್ ವರ್ಷ ಅದು ಹೊಳ್ಳಿ ಬೀಳಾಕತ್ತು, ದನ ಸಡ್ಡು ಹಾಳಾಕತ್ತು. ಕರೆ ಅವ್ರು ಏನೋ ಅವ್ರಿಗೆ ಬಿಲ್ ಮಾಡಾಕ್ತಾ ಇರಲ್ಲ. ಬಿಲ್ ಯಾಕೆ ಮಾಡಿ ಅಂತ ಕೇಳಿದ್ಕೂಡ್ಲೆ ಎಡಿ ಸರ್ ಹೇಳ್ತಾರು, ಏ ನಮ್ಗೆ ಆದ್ ಬಂದಿಲ್ಲ, ಇದಾಗಿಲ್ಲ, ಮತ್ತ ಅಲ್ಲಿ ಸಾಹೇಬ್ಗಳಿಗೆ ರೊಕ್ಕ ಕೊಡ್ಬೇಕು, ಅದನ್ನ ಕೊಡ್ಬೇಕು ಅಂತ ಹೇಳ್ಕೊಂತ ಬಂದ್ರು. ಇನ್ನೂ ಅವ್ರಿಗೆ ಬಿಲ್ ಮಾಡಾಕ್ತಾ ಇರಲ್ಲ. ಒಂದೊಂದ್ ಸಾಲಿ ವರ್ಕ್ ಮಾಡೋ ಸಾಲಿ ವರ್ಕ್ ಮಾಡಿದವ್ರಿಗೂ ಪಾಪ ಕಾಂಟ್ರಾಕ್ಟರ್ಗೆ ಬಿಲ್ ಮಾಡಾಕತ್ತಾ ಇರಲ್ಲ ಅವ್ರು. ಇದೇ ತರಾಗೆ ಮಾಡ್ಕೊಂತ ಹೊಂಟ್ರ ಅವ್ರು. ಯಾರು ಬಂದ್ರು ಕ್ರಿಯಾಶೀಲ ಮಾಡ್ಕೊಡವಲ್ರಿ ಊಟ.
ಈಗ ಏನ ರೊಕ್ಕ ಕೇಳ್ಯಾರ ಅಂತಿರಲ್ಲ, ಏನ್ ರೊಕ್ಕ ಕೇಳಿದಾರ ಮಾತಿಲ್ಲ ಅಷ್ಟೇ ಕೇಳಿದಾರ ಏನ್ ತಗೊಂಡಿದಾರ?
ಅದು ಅಮೌಂಟ್ ಕೊಟ್ಟದ್ರಿ ಅವ್ರಿಗೆ. ಆಗ ಇದು ನಮ್ಮ ಕ್ರಿಯಾಜನ ನಮ್ಮ ಸಂಬಂಧ ರೈತರು ಒಂದೊಂದು ಬಂದ್ ಕೊಟ್ಟಾರು, ನಾವು ಕೊಟ್ಟಿದೀವು. ಕೊಟ್ರು ತರ ಅವ್ರು ಏನ ತರ ತಗೊಂಡ್ರು ಸರ್ ಇಲ್ಲಿ ಬಿಲ್ ಮಾಡಾಕ್ತಾ ಇರಲ್ಲ. ಚೆಕ್ ಚೆಕ್ ಮೆಜರ್ಮೆಂಟ್ ಮಾಡಿ ಎಲ್ಲ ಮಾಡ್ರು, ಬಿಲ್ ಮಾಡಾಕ್ತಾ ಇರಲಿಲ್ಲ ಅವ್ರು.
ಮತ್ತ ಈಗ ನೀವು ಮತ್ತ ಈಗ ದುಡ್ಡು ಕೊಟ್ರೆ ಕೇಳ್ಬೋದಿತ್ತಲ್ಲ.
ಎಲ್ಲಾ ತರ ಕೇಳ್ಬೇಕು, ಆ ಸರ್ ಹೇಳ್ಬೇಕು, ಸಾಹೇಬ ಭೇಟಿ ಆಗ್ಬೇಕು, ಇದನ್ನ ಹೇಳ್ತಕೊಂತ ಬಂದ್ರೆ ಕರಿ ಮಾಡಾಕ್ತಾ ಇರಲಿಲ್ಲ ಅವ್ರಿಗೆ. ಅವ್ರು
ಮತ್ತ ಈಗ ಏನಂತಾರ್ರಿ ಅವ್ರ ಕೊನೆಗ್ರಿ?
ಮಾಡ್ತೀವಿ ಅಂತಾರ, ಮಾಡ್ತೀವಿ ಮಾಡ್ತೀವಿ ಅಂದ್ರೆ ರೈತರಿಗೆ ರೈತರು ನಾವು ಹೇಳಿ ಸುಳ್ಳು ಸುಳ್ಳು ಹೇಳೋಗೈತ್ ಬರೀ. ಎಡಿ ಸರ್ ಹೇಳಕ್ ಬಂದ ಇಲ್ಲಿ ರೈತರು ಮಾಡ್ತೀವಿ ನಾವು ಮಾಡಾಕ್ತೀವಿ ಅನ್ಕೊಂತ ಬಂದ್ರೆ ಇನ್ನೋರಿಗೆ ಮಾಡಾಕ್ತಾ ಇರಲಿಲ್ಲ ಒಟ್ಟ ಇವ್ರು.
ಈಗ ನಿಮ್ಮ ಹತ್ರ ದುಡ್ಡು ತಗೊಂಡಾರ, ಎಲ್ಲಾರು ಕಡೆ ದುಡ್ಡು ತಗೊಂಡಾರ,
ತಗೊಂಡಾರ, ಎಲ್ಲಾ ಕಡೆ ದುಡ್ಡು ತಗೊಂಡಾರಿ ಅವ್ರು. ಇನ್ನೂ ಹೊಳ್ಳಿ ಅವರು ರೆಸ್ಪಾನ್ಸ್ ಕೊಡವಲ್ರ ಒಟ್ಟ ಅವ್ರ. ರೈತರಿಗೆ ಹೇಳಿ ಸುಳ್ಳು ಹೇಳೋದಾಗಿ ಬಿಡತ್ ನಾವು. ರೈತರಿಗೆ ಎಲ್ಲಿ ಹೇಳೋದಾಕತ್ ಮತ್ತ ಸರ್ ಸಾಹೇಬ್ ರೊಕ್ಕ ಕೇಳ್ತಾರೋ, ಅವ್ರು ಕೊಡ್ಬೇಕು ಅನ್ಕೂಲ ಅವ್ರು ನಮ್ ಕಂಗಾಲಿಗೆ ಎದ್ದು ನಮ್ ಬೇಕಾಯ್ತು ಬಿಡ್ತಾರ ಅಲ್ಲಿ ರೈತರು.
ನಮ್ ಒಟ್ ನಮ್ ಪೇಮೆಂಟ್ ಆಗುತ್ತೆ.
ನಮಗ ಏನ್ರಿ ರೈತರ ಸಂಬಂಧ ಇದು ಮಾಡಕ್ ಬಂದಿರ್ತೀವಿ, ರೈತರಿಗೆ ಮಾಡ್ಬೇಕು ಕೊಡ್ಬೇಕಲ್ಲ, ರೈತರು ಮಾಡಿ ಕೊಡವಾರ ಅವ್ರು. ಅಕ್ಕ ದನದ ಸಡ್ಡ ಅದು ಮತ್ತೆ ಇವು ಕೃಷಿ ಹೊಂಡ ಆತಿ ಇವ್ ಏನಾದ್ರು ಒಳ್ಳೆ ಬೆಳಕಾದ್ರು ಇನ್ನವ್ರಿಗೆ ಪೇಮೆಂಟ್ ಮಾಡವಲ್ರಿ ಅವ್ರು ಒಟ್ಟ. ಬರೀ ಮಾಡ್ತೀವಿ ಅಂತಾರ, ಮತ್ತೆ ಅದ್ರಾಗ ಅಮೌಂಟ್ ಕೇಳ್ತಾರ. ಬರೀ ಕ್ರಿಯಾಜನ್ಸಿದಕ್ಕೆ ಅಮೌಂಟ್ ಕೇಳ್ಯಾರ ಅವ್ರಿ.
ಪ್ರಯೋಜನ ಮಾಡ್ಬೇಕ್ರಿ.
ಹಾ, ಕ್ರಿಯಾಜ ಮಾಡಕ್ ಒನ್ ಪರ್ಸೆಂಟ್ ಕೇಳ್ಯಾರ ಇವ್ರು. ಕೇಳ್ಕೊಂತ ಬಂದ್ರ ಇನ್ನವ್ರಿಗೆ ಒಳ್ಳೆ ಮಾಡಕ್ ಪೇಮೆಂಟ್ ಮಾಡವಲ್ರಿ ಒಟ್ಟ.
ರೇಡಿಯೋ ಅವ್ರ ಹೆಸರೇನು?
ಹಂದ್ರಾಳ ಸಂಗನಗೌಡ ಹಂದ್ರಾಳ ಅಂತ ಹೇಳಿ ಹೇಳಿವ್ರಿ.
ಈ ದುಡ್ಡು ನೀವು ಅವ್ರ ಕೈಯಾಗ ಕೊಟ್ಟಿದ್ರಿ?
ಕೊಟ್ಟತ್ರಿ. ಭೀಮಪ್ಪ.
ಈತನಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಬಸವರಾಜ್ ರೈನಾಪುರನ ಬೆಂಬಲವಿದೆ ಎಂಬುದು ಸಹ ಸ್ಪಷ್ಟವಾಗಿ ತಿಳಿಯುತ್ತದೆ. ಉಡಾಫೆಯ ಉತ್ತರಗಳನ್ನೇ ನೀಡುವ ಬಸವರಾಜ್ ರೈನಾಪುರ ಆತನಿಗೆ ಬೆಂಬಲವಾಗಿ ನಿಂತಿದ್ದಾನೆ. ವರದಿಗಾರರು ಕೆ ಪ್ರವೀಣ್, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ. ಆರ್ ಫೈವ್ ನ್ಯೂಸ್, Nammora Suddi.